ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ತಮಿಳುನಾಡಿನ ಥೇಣಿಯ ಪುನೀತಾ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪರಮ ಅನುಗ್ರಹ ಮತ್ತು ದೀಕ್ಷೆಯ ಫಲವಾಗಿ ನನ್ನ ಜೀವನದ ಬಗ್ಗೆ, ಪರಿಸ್ಥಿತಿಗಳ ಬಗ್ಗೆ, ಜನರ ಬಗ್ಗೆ ಮತ್ತು ಸಾವಿನ ನಂತರದ ಜೀವನದ ಬಗ್ಗೆ ನನ್ನ ದೃಷ್ಟಿಕೋನವು ಸಂಪೂರ್ಣವಾಗಿ ಬದಲಾಗಿದೆ. ಜೀವನ ಮತ್ತು ಅದು ಪ್ರತಿಕ್ಷಣ ಕೊಡುವ ಅನುಭವಗಳನ್ನು ಸಂಪೂರ್ಣವಾಗಿ ಸ್ವೀಕರಿಸುವ ಸ್ಥಿತಿಯನ್ನು ಪಡೆದುಕೊಂಡಿದ್ದೇನೆ. ನನ್ನೊಳಗೆ ಸಂಪೂರ್ಣ ಆನಂದ ಮತ್ತು ಶಾಂತಿ ಇದೆ. ಅದು ಬಾಹ್ಯ ಪ್ರಪಂಚದಲ್ಲಿ ಪ್ರತಿಫಲಿಸುತ್ತಿದೆ. ಉನ್ನತ ಚೈತನ್ಯದ ಕಡೆಗಿನ ಬದಲಾವಣೆಯನ್ನು ಅನುಭವಿಸುತ್ತಿದ್ದೇನೆ. ಶ್ರೀ ಭಗವಾನರ ಮುಕ್ತಿ ದೀಕ್ಷೆಯು ನನಗೆ ದುಃಖವೆಂಬುದು ಕೇವಲ ಯೋಚನೆಗಳಲ್ಲಿ ಮಾತ್ರವಿದೆ ಎಂಬುದನ್ನು ಅರಿವನ್ನುಂಟು ಮಾಡಿದೆ. ಯಾವುದೇ ಕ್ಯಾರಿ ಓವರ್ ಇಲ್ಲ. ನನಗೆ ನೋವುಂಟು ಮಾಡಿದ ಜನರನ್ನು ಎದುರಾದಾಗ ಯಾವುದೇ ಪ್ರತಿರೋಧವಿಲ್ಲ ಮತ್ತು ಶ್ರೀ ಭಗವಾನರು ಹೇಳುವ ನೋವಿನ ಹಿಡಿದಿಟ್ಟುಕೊಳ್ಳುವಿಕೆಯು ಸ್ವಯಂಚಾಲಿತವಾಗಿ ಸಂಭವಿಸುತ್ತದೆ. ನಾನು ಅವರನ್ನು ಮೊದಲ ಬಾರಿಗೆ ಭೇಟಿಯಾಗುತ್ತಿರುವಂತೆ ಮತ್ತು ಹೊಸ ವಿಷಯಗಳ ಬಗ್ಗೆ ಅವರೊಂದಿಗೆ ಸಂವಾದ ನಡೆಸುತ್ತಿರುವಂತೆ ನಾನು ಅವರೊಂದಿಗೆ ಸಂಬಂಧ ಹೊಂದಲು ಸಾಧ್ಯವಾಗುತ್ತದೆ. ಇದೊಂದು ದೊಡ್ಡ ಪವಾಡ. ಜೀವನ, ಭವಿಷ್ಯ, ಬಾಂಧವ್ಯಗಳು ಅಥವಾ ಜೀವನದ ಯಾವುದೇ ಪರಿಸ್ಥಿತಿಗಳ ಬಗ್ಗೆ ನನಗೆ ಯಾವುದೇ ಭಯವಿಲ್ಲ. ನಾನು ನನ್ನ ಆಂತರಿಕ ಸಂಭಾಷಣೆಯ ಬಗ್ಗೆ ಸಂಪೂರ್ಣ ಅರಿವನ್ನು ಹೊಂದಿದ್ದೇನೆ. ಅದು ನಮ್ಮ ಹಣೆಬರಹವನ್ನು ಸಹ ಬದಲಾಯಿಸುತ್ತಿದೆ. ಅತ್ಯಂತ ಕಷ್ಟಕರ ಸಂದರ್ಭಗಳಲ್ಲಿಯೂ ಸಹ ನಾನು ನನ್ನೊಂದಿಗೆ ಶಾಂತಿಯಿಂದ ಇರುತ್ತೇನೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅನುಗ್ರಹದಿಂದ ನಾನು ಭಯ, ಕಳವಳ ಮತ್ತು ಒತ್ತಡದಿಂದ ಮುಕ್ತನಾಗಿದ್ದೇನೆ. ಅವರ ದಿವ್ಯ ಅನುಗ್ರಹದಿಂದ ಸಾಕ್ಷಿಭಾವ ಸ್ಥಿತಿಯು ಸಂಭವಿಸುತ್ತಿದೆ. ದೈವಿಕ ಅನುಗ್ರಹವು ನನಗೆ ಅತ್ಯಂತ ಕಷ್ಟಕರವಾದ ಸಂದರ್ಭಗಳನ್ನು ಕೂಡ ಒಂದು ಪ್ರಕ್ರಿಯೆಯಾಗಿ ನೋಡುವಂತೆ ಮಾಡುತ್ತದೆ ಮತ್ತು ನಾನು ಆ ಪರಿಸ್ಥಿತಿಯನ್ನು ದೈವಿಕ ರಕ್ಷಣೆಯಲ್ಲಿ ಎದುರಿಸುತ್ತೇನೆ. ಅಂತಹ ಸುಂದರವಾದ ಅಂತರಂಗ ಸ್ಥಿತಿಯೊಂದಿಗೆ ನಾನು ಇತರರಿಗಾಗಿ ಪ್ರಾರ್ಥಿಸುವಾಗ ಮತ್ತು ಉನ್ನತ ಸ್ಥಿತಿಯ ವರ್ಗಾವಣೆಯನ್ನು ಮಾಡುವಾಗ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ಇತರರಿಗೂ ಅದ್ಭುತ ಪವಾಡಗಳನ್ನೇ ಅನುಗ್ರಹಿಸುತ್ತಾರೆ. ಅಂತಹ ಒಂದು ಪವಾಡವನ್ನು ನಾನು ಇಲ್ಲಿ ವರ್ಣಿಸುತ್ತಿದ್ದೇನೆ. ವಿಚ್ಛೇದನದ ಹೊಸ್ತಿಲಿನಲ್ಲಿದ್ದ ಒಬ್ಬ ದಂಪತಿಗಳಿಗೆ ನಾವು ಪ್ರಾರ್ಥಿಸಿ ಉನ್ನತ ಸ್ಥಿತಿಯ ವರ್ಗಾವಣೆಯನ್ನು ಮಾಡಿದಾಗ ಅವರು ದೈವಿಕ ಅನುಗ್ರಹದಿಂದ ಮತ್ತೆ ಒಂದಾದರು ಮತ್ತು ಇಂದು ಅವರು ಕುಟುಂಬದ ಬೆಂಬಲದೊಂದಿಗೆ ಸಂತೋಷದಿಂದ ಬದುಕುತ್ತಿದ್ದಾರೆ. ಇಂತಹ ಸ್ಥಿತಿಯ ವರ್ಗಾಯಿಸುವ ಮೂಲಕ ಈ ಜಗತ್ತನ್ನು ಪರಿವರ್ತಿಸಲು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪರಮ ಪ್ರೀತಿ ಮತ್ತು ಕರುಣೆಯಿಂದ ನಾವು ಆಶೀರ್ವದಿಸಲ್ಪಟ್ಟಿದ್ದೇವೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪ್ರೀತಿ ಮತ್ತು ಶಾಂತಿಯ ಚಾನೆಲ್ಗಳಾಗಿರುವ ಪರಮ ಭಾಗ್ಯ ನಮಗೆ ದೊರೆತಿದೆ. ಇಂತಹ ಅಸಾಧಾರಣ ಪರಿವರ್ತನೆ ಮತ್ತು ಚಮತ್ಕಾರಗಳಿಗಾಗಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಅನಂತಕೋಟಿ ಕೃತಜ್ಞತೆಗಳು. ಎಂದೆಂದಿಗೂ ಅವರ ದಿವ್ಯ ಪಾದಕಮಲಗಳಲ್ಲಿ ಇರಲು ಬಯಸುತ್ತೇನೆ.